ಸಾರ್ವಜನಿಕರಿಂದ ದುಡ್ಡು ದೋಚುತ್ತಿರುವ ಗ್ರಾಮ ಲೆಕ್ಕಾಧಿಕಾರಿ ರಾಹುಲ್ ಇಳಿಗೇರ್. ಎಸ್, ಬೆಳಗಾವಿ ಜಿಲ್ಲೆಯ ಬೈಲ್ಹೊಂಗಲ್ ತಾಲೂಕಿನ ಇಂಚಲ ಗ್ರಾಮದಲ್ಲಿ ಇದ್ದಾನೆ ಲಂಚಬಾಕ ಗ್ರಾಮ ಲೆಕ್ಕಾಧಿಕಾರಿ ರಾಹುಲ್ ಇಳಿಗೇರ್. ಹೌದು ವೀಕ್ಷಕರೇ, ಸಾರ್ವಜನಿಕ ಬದುಕಿನಲ್ಲಿ ಕೆಲವೊಂದು ಸರ್ಕಾರಿ ನೌಕರರು ವೈಟ್ ಕಾಲರ್ ಕ್ರಿಮಿನಲ್ಗಳಂತೆ ಸರ್ಕಾರದ ಸಂಬಳವಿದ್ರೂ ಕೂಡ ಬಡ ಕೂಲಿ ಕಾರ್ಮಿಕರ ಹತ್ತಿರ ಲಂಚ ಪಡೆದು ತಮ್ಮ ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ. ಇದೀಗ ಬೆಳಗಾವಿ ಜಿಲ್ಲೆಯ ಬೈಲ್ಹೊಂಗಲ್ ತಾಲೂಕಿನ ಇಂಚಲ ಗ್ರಾಮದಲ್ಲಿ ಒಬ್ಬ ಗ್ರಾಮ ಲೆಕ್ಕಾಧಿಕಾರಿ ಜಮೀನಿನ ವಾರಸಾ ಮಾಡಲು ಒಂದು ಲಕ್ಷ ರೂಪಾಯಿ ಲಂಚ ಪಡೆದ ಆರೋಪ ಕೇಳಿ ಬಂದಿದೆ. ಎಸ್, ಸರ್ಕಾರದ ಸಂಬಳದ ಜೊತೆಗೆ ಬಡವರ ಹತ್ತಿರ ದುಡ್ಡು ವಸೂಲಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಎನ್ನುವುದು ಸಂತ್ರಸ್ತನ ನೋವಾಗಿದೆ. ರೈತನ ಹತ್ತಿರ ಲಕ್ಷ ಲಂಚ ಪಡೆದ ಲಂಚಬಾಕ ಗ್ರಾಮ ಲೆಕ್ಕಾಧಿಕಾರಿ ರಾಹುಲ್ ಇಳಿಗೇರನನ್ನ ನೌಕರಿಯಿಂದ ಕೂಡಲೇ ಅಮಾನತು ಮಾಡಿ ಬುದ್ಧಿ ಕಲಿಸಿ ರೈತನಿಗೆ ನ್ಯಾಯ ಒದಗಿಸಬೇಕೆಂದು ನಮ್ಮ ಆಶಯವಾಗಿದೆ. Bureau report Gangadhara Shirgavi, G S five T V Kannada News, Bailhongal.
ನಮಸ್ಕಾರ ಸರ್.
ನಮಸ್ಕಾರ ಅಣ್ಣ.
ಇನ್ನೂ ಲೇಟ್ ಆಗೋದ್ರಿ ಬರಕ್ಕೆ?
ಬರೋದನ್ನ ಗಾಡಿ ಮೇಲೆ ಅದಾನ ರೀ.
ಕಡಿಮೆ ಇದ್ರಿ ಸರ್.
ಹಾಂ.
ಅದು ಅಮೌಂಟ್ ನೋಡಾಕ್ರಿ ಪ್ಲೀಸ್ ಜರ.
ನಿಮ್ಗೆ ನೋಡೇ ಹೇಳೇನ್ರಿಪ್ಪ, ನಾ ಹೆಚ್ಚು ಹೇಳಿಲ್ಲ.
ಭಾಳ ಇದ್ರ ಅನ್ನೋದ್ಲಿ ಜರ ನನಗೂ ಇದಾಗೋದ್ರ ನಮ್ಮ ಮ್ಯಾನೇಜ್ಮೆಂಟ್ ಆಗೋದು ಅನ್ನೋದ್ಲಿ ಸ್ವಲ್ಪ ನೀವು ಇದು ಮಾಡಲ್ಲ.
ಹಾಂ ಹಾಂ ನಿಮಗೆ ಐವತ್ತು ನಾ ಕಡಿಮೆ ಏನ ಇಲ್ಲ ಮತ್ತೆ.
ಜರ ಇಲ್ಲಿ ಒಂದು ಮೂವತ್ತು ಮಟ್ಟ ಮಾಡ್ರಲ್ಲ ಸರ್.
ಅಟ್ರ ಆದ್ರೆ ನಾ ನಾ ಅಟ್ ಉಳಿತಿದ್ರೆ ನಿನಗೆ ಮಾಡಿಸ್ಕೊಂತೀನಿ, ನಿನಗೆ ನೀವೇ ಮಾಡ್ಸ್ಕೊಂಬಿಟ್ಟು ನಾನು ನಾನು ಏನು ಉಳಿಯಂಗಿಲ್ಲ ನಾ ಅದಕ್ಕೆ.
ಮೊದಲು ಹೇಳ್ದಾಗ ಅದು ಮೂವತ್ತು ಮಟ್ಟ ಮಾಡ್ರೆ ಅದು ಸಾಯಿ
ಅಟ್ ಉಳಿದಿದ್ರೆ ನಾನು ನಿನಗೆ ಮತ್ತು ನೀನೇ ಮಾಡಿಸ್ಕೊಂಡು ನಾ ನಿಮ್ಮನ್ನ ಏನಾರ ಕೇಳಿ ಹೇಳಿ ನೀವೇ ಮಾಡಿಸ್ಕೊಂಡು ಕೊಟ್ಟಿಲ್ಲ ರೀ.
ಸ್ವಲ್ಪ. ಏ ನಾವು ನಾನು ನಿಮ್ಮ ಮುಂದೆ ಯಾವಾಗ ಹೋಗಿದನ್ರಿ, ನೀವು ಹೇಳ್ದಂಗೆ ನಾವು ವಾಪಸ್.
ಅಲ್ರಿ ನಾ ಅದಕ್ಕೆ ನಿಮ್ಮ ಕಡೆನ ಫೈಲ್ ಕೊಟ್ಟಿನಿ ಹಿಂಗೆ ಹಾಕದು ಅಂತೇಳಿ. ನಾ ಅದಕ್ಕೆ ಏನು ಹಿಡಿದಿಲ್ಲ ಒಟ್ಟಾರೆ.
ಇಲ್ಲ ರೀ, ನೀವು ಹೆಂಗೆ ಹೇಳ್ತೀರಿ ನಾವು ಹಂಗೆ ಕೇಳ್ಕೊದು.
ನೀವು ನೀವು ಭಾಳ ಪ್ರೆಷರ್ ಹಾಕತ್ತೀರ ನಿಮ್ಗೆ ಮಾಡಿ ಕೊಡತ್ತೇನೆ ನಾ ಬೇರೆದವ್ರು ಹಿಡಿದಿಲ್ಲ ನಾವು.
ಇಲ್ಲ ರೀ, ಬೇಕಾದ್ರೆ ನಿಮ್ಗೆ ಎಲ್ಲಿ ಮತ್ತೆ ಲಿಂಕ್ ಅದು ಮಾಡ್ಬೇಕಾದ್ರೆ ಹೇಳ್ರಿ, ಮಾಡ್ಸುನು ಖರೆ ನಮ್ದು.
ಎಲ್ಲ ಗೊತ್ತೈತಣ್ಣ, ಅದೇನಿಲ್ಲ ಸಮಸ್ಯೆ.
ಹ್ಞೂ ರೀ.
ನಂಗೆ ಇದೇ ಪ್ರಾಬ್ಲಮ್ ಆಗೈತಿ ಈಗ, ಅದ್ರ ಸಂಬಂಧ ನಾ ಹಿಡಿಯತ್ತಿರ್ಕಿಲ್ಲ.
ಹ್ಞೂ ರೀ, ಬರೋಬರ್.
ಈಗ ಅಲ್ಲಿ ಮತ್ತೆ ಯಾವಾಗ ಕಿರಿಕಿರಿ ಮಾಡಿ ಮತ್ತೆ ಪೆಂಡಿಂಗ್ ಉಳಿಯೋದು ಬೇಡ, ಅದು ಲೇಟ್ ಆಗೋದು ಬೇಡ.
ಏ ಹಂಗಿದ್ರೆ ಬೇಡ ರೀ. ಒಟ್ಟು ನಮ್ಗೆ ಎಟ್ಟು ಇಲ್ಲಿ ಹೇಳ್ತೇನೆ ಕೇಳಿರಿ, ಒಟ್ಟು ನಮ್ಗೆ ಭಾಳ ಲೋಕಲ್ ಆಗ್ಬೇಕಾಗಿದ್ರಿ.
ಅವ್ರದ್ದು ಕೊಡೋದು ಪಟ್ ಮುಗಿಸ್ಕೊಂಬಿಡೋದು ಚಲೋ ಏನೋ. ಹ್ಞೂ
ಈಗ ನಮ್ಗೆ ಎಷ್ಟು ಲೋಕಲ್ ನೀವು ಮಾಡ್ತೀರಲ್ಲ,
ನೀವು ಎಷ್ಟು ಲೌಕರ್ ಹಾಕಿದ್ರೆ ನನ್ನ ಕೈಯಾಗ ಎಷ್ಟು ಸಾಧ್ಯ ಐತ್ಲ ಅಷ್ಟು ಲೌಕರ್ ಪರ್ಸನಲ್ ಇಲ್ಲ.
ನೀವು ನಂಗೆ ಕೊಡಬೇಡ್ರಿ, ನಂಗೆ ರೊಕ್ಕನ ಕೊಟ್ಬಿಡ್ರಿ ಅದ್ರ ಖರೆ.
ಹ್ಞೂ ಅದು ಆತು ಬಿಡು.
ನೀವು ಒಟ್ಟು ಇದು ಮಾಡಿ.
ಇದು ನಂದು ಏನು ಪರ್ಸ್ನಲ್ ಇಲ್ಲ ರೋಗ.
ಹ್ಞೂ ಹ್ಞೂ
ನಂದು ಪರ್ಸ್ನಲ್ ಏನಾರ ಇದ್ರೆ ನಾನು ನಿಮ್ಗೆ ಮೊದಲೇ ಹೇಳ್ತೀನಿ. ನಂದು ಹಿಂಗೆ ಐತ್ರಿಪ್ಪ, ನಾ ನಿಮ್ಗೆ ಏನಾರ ಕೇಳಿ ಹೇಳಿ ನೀವು ಪೈಲ್ ಹಂಗೆ ಕೊಟ್ಟು ಕಳ್ಸೇನಿ ನೋಡ್ರಿ ನಿಮ್ಗೆ ಬಡದ್ನ.
ಕೊಟ್ಟಿದ್ದೀರ ಅದನ್ನೆಲ್ಲ.
ನೀವು ಬೇಕಾದ್ರೆ ಫೀ ಕೊಡೋದ್ರ ಅಂದ್ರೆ ಇರುವ ತಗೋರಿ ಅಂತ ಕಳ್ಸೇನಿ ರೀ ನಿಮ್ಗೆ ರೀ.
ಹ್ಞೂ ಅವ್ನಿಗೆ ಈಗ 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 ಅವ್ರಿಗೆ ಅಟ್ಟು ಕೊಡ್ಬೇಕಾಗ್ತದೆ ಇಲ್ಲಿ.
ಅದ್ರ ಸಂಬಂಧ ರೀ. ಈಗ ಎಲ್ಲಾರ ಕಡೆ ಕೊಡ್ಬೇಕಾಕತ್ರಲ್ಲ,
ಹಾಂ ರೀ.
ಎಲ್ಲ ಕಡೆ ಕೊಡ್ಬೇಕು. ಈಗ ಒಂದು ಅರ್ಧ ಕೊಡ್ರಿ ನೀವು, ನಾ ವ್ಯವಸ್ಥೆ ಮಾಡ್ತೇನೆ ರೀ.
ಹ್ಞೂ ಹ್ಞೂ ಆಯ್ತು ಆಯ್ತು ರೀ, ಕಳ್ಸ್ತೇನೆ ತಗೋರಿ ಹುಡುಗ್ರು.
ಹೌದು ರೀ.
ಹಾಂ ಜರ ಆದಟ್ಟು ಒಟ್ಟು ಲೋಕಲ್ ಮಾಡಿರಿ, ಒಟ್ಟು ಲೇಟ್ ಮಾಡ್ಬೇಡ್ರಿ, ಭಾಳ ಸಮಸ್ಯೆ ಐತಿ ನಮ್ಗೆ.
ಹಾಂ ಈಗ ಒಂದು ಹಾಂ ಅಲ್ಲ ಅದು ಇವತ್ತು ಹೋಗಿ ಇವತ್ತು ಎಷ್ಟೊತ್ತಾದ್ರು ಮುಂದೆ ನಿಂತು ಮುಗಿಸ್ಕೊಂಬರ್ಬೇಕಂತೇಳಿ ನಿಮ್ಮ ಸಂಬಂಧ ಹೊಂಟೇನ್ರ. ನಂದು ಬೇರೆ ಕೆಲಸ ಎಲ್ಲ ಬಿಟ್ಟು ಇಂಜಿನಿಯರ್ ಯಾರ ಕಡೆ ಇಂಜಿನಿಯರ್ ಬರತ್ತಾರ ಮನೆ ನೋಡಾಕ್ರಿ.
ಏ ಭಾಳ ಪುಣ್ಯ ಆತದ್ರಿ.
ನೀವು ಇನ್ನು ಹೊಳ್ಳಿ ಫೋನ್ ಹಚ್ತೀರಪ್ಪ ಅಂತೇಳಿ ಅವ್ರು ನಾಳೆ ಬಾ ಅಂತೇಳಿ ಇವತ್ತು ಹೊಂಟೇನ್ರ.
ಏ ಭಾಳ ಪುಣ್ಯ ಆತದ. ಏ ಭಾಳ ಪುಣ್ಯ ಆತದ್ರಿ, ಅಟ್ ಮಾಡಿರಿ.
ಅವ್ರ ಸಂಬಂಧ ನಿಮ್ಮ ಸಂಬಂಧ ಹೊಂಟೇನ್ ನೋಡ್ರಿ. ನಂದು ಏನೂ ಕೆಲಸ ಇಲ್ಲ ರೀ, ಬರೇ ಬೇಕಾದ್ರೆ ನನ್ನ ಬ್ಯಾಗ್ನಾಗ ನಿಮ್ದು ಒಂದೇ ಪೈ ಐತೆ, ಅದು ಒಂದೇ ತೊಗೊಂಡು ಹೊಂಟೇನ.
ಏ ಹ್ಞೂ ಆಯ್ತು ತಗೋರಿ.
ನಿಮ್ಮ ಸಂಬಂಧ ಹೊಂಟೇನ ರೀ.
ಹ್ಞೂ ಆಯ್ತು ತಗೋರಿ, ಹೇಳ್ತೇನೆ ತಗೋರಿ ಫೋನ್ ಹಚ್ಚಿ.
ಹಾಂ
ಇಲ್ಲ ರೀ.
ಆಯ್ತು ರೀ.